Hi hello ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಮಗುವಿಗಾಗಿ ಹೋಮ್ ಮೇಡ್ ಸಿರ್ಲ್ಯಾಕ್ ರಾಗಿ ಗೋಧಿ ಮಣಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನ ಮಗು ಆರು ತಿಂಗಳ ನಂತರ ಎರಡು ಹೊತ್ತು ಕೊಡ್ಬೋದು. ಇಲ್ಲ ಇವಾಗ ತಾಯಿ ಎದೆ ಹಾಲು ಕಮ್ಮಿ ಇದೆ ಅಂದರೆ ಮೂರು ತಿಂಗಳ ನಂತರ ಒಂದು ಹೊತ್ತು ಕೊಡ್ಬೋದು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸು ರಾಗಿ, ಒಂದು ಗ್ಲಾಸು ಗೋಧಿ ತೊಗೊಂಡಿದ್ದೀನಿ. ಇವಾಗ ಎಲ್ಲಾದರೂ ಬೇಸಿಗೆಗಾಲ ಅಂತಾದರೆ ನೀವು ಮಗುಗೆ ಸ್ವಲ್ಪ ಹೀಟ್ ಅಂದರೆ ಹೀಟ್ ಬಾಡಿ ಅಂತ ಇದ್ದರೆ ಸ್ವಲ್ಪ ರಾಗಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಒಂದು ಒಂದು ಕಾಲು ಗ್ಲಾಸಷ್ಟು ಹಾಕ್ಕೊಳ್ಳಿ. ಇದನ್ನ ಒಂದು ಮುಕ್ಕಾಲು ಗ್ಲಾಸಷ್ಟು ಹಾಕ್ಕೊಳ್ಳಿ. ಇದು ಮಾಡೋದಕ್ಕಿಂತ ಮುಂಚೆ ನೋಡಿ, ಇದರಲ್ಲಿ ರಾಗಿ ನಾನು ಅಂಗಡಿನ ತಂದಿರೋದು. ಇದರಲ್ಲಿ ನೋಡಿ ಈ ಥರ ಕಸ ಕಲ್ಲು ಏನಾದರೂ ಇದ್ದರೆ ಇದನ್ನೆಲ್ಲ ತಗೋಬೇಕು, ನೀವು ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ಇದರಲ್ಲಿ ಬೇರೆ ಕಾಳೆಲ್ಲ ಮಿಕ್ಸ್ ಆಗಿದೆ ನೋಡಿ. ಇದನ್ನೆಲ್ಲ ಈ ಥರ ಕ್ಲೀನ್ ಮಾಡಿಕೊಂಡು ಆಮೇಲೆ ಇದನ್ನ ತೊಳೆದು ಮಾಡಬೇಕು. ನೋಡಿ, ಇದೆಲ್ಲ ಬೇರೆ ಬೇರೆ ಕಾಳು ಇದರಲ್ಲಿ ಸೇರಿಕೊಂಡಿರುತ್ತೆ. ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಗೋಧಿನೂ ಹಾಗೇನೆ ಕ್ಲೀನಾಗಿದೆಯಾ ಅಂತ ನೋಡ್ಕೊಳ್ಳಿ. ಇದರಲ್ಲಿ ಏನೂ ಇಲ್ಲ. ಇವಾಗ ರಾಗಿನ ಒಂಥರ ನೀರು ಹಾಕ್ಬಿಟ್ಟು ತೊಳ್ಕೊಳ್ಳೋಣ. ಯಾಕಂದರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದರಲ್ಲಿ ಕಲ್ಲು ಏನಾದರೂ ಇದ್ದರೆ ಈ ಥರ ಒಂದೆರಡರಿಂದ ಮೂರು ಸಲ ತೊಳೀರಿ. ನೋಡಿ, ಇಲ್ಲೆಲ್ಲ ಡಸ್ಟು ಅದು ಇದೆಲ್ಲ ಹೋಗ್ತಾ ಇದೆ, ಬೇರೆ ಕಾಳು. ರಾಗಿನ ತೊಳೆದಾದ್ಮೇಲೆ ಗೋಧಿನೂ ಈ ಥರ ತೊಳ್ಕೊಳ್ಳಿ. ಇವಾಗ ರಾಗಿನ ತೊಳೆದಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಅಂದರೆ ಗ್ರೈಂಡರ್ ಇದ್ದರೆ ಗ್ರೈಂಡರ್ನು ಉಪಯೋಗಿಸ್ಬೋದು, ನಾವು ಮಿಕ್ಸಿಲಿ ಮಾಡ್ತಾಯಿದ್ದೀವಿ.
ಇದನ್ನ ಗ್ರೈಂಡ್ ಮಾಡಬೇಕಾದ್ರೆ ನೀರು ಹಾಕ್ಕೊಳ್ಳಿ. ಇದು ದೋಸೆಗೆಲ್ಲ ನಾವು ಅಕ್ಕಿ ರುಬ್ತೀವಲ್ಲ, ಅದೇ ಥರ ತುಂಬ ಸಣ್ಣಕ್ಕೆ ಕಡಿಬೇಕು. ಇವಾಗ ಗ್ರೈಂಡ್ ಆಗಿದೆ ನೋಡಿ, ತುಂಬ ನೈಸಾಗಿ ಕಡ್ದಿದ್ದೀನಿ. ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೈಸಾಗಿ ಕಡ್ದಿದ್ದೀನಿ ನೋಡಿ. ಈ ಥರ ಸಣ್ಣಕ್ಕೆ ರುಬ್ಕೋಬೇಕು. ಇದನ್ನ ಈ ಪಾತ್ರೆಯಲ್ಲಿ ಇಟ್ಕೊಳ್ಳೋಣ. ಇವಾಗ ಗೋಧಿನೂ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರಾಗಿ ಗೋಧಿ ಮಣ್ಣಿ ಆರು ತಿಂಗಳ ನಂತರ ಯಾಕೆ ಕೊಡ್ತೀವಿ ಅಂದರೆ ಮಗುಗೆ ಡೈಜೆಷನು ಮತ್ತು ಗಟ್ಟಿ ವಸ್ತು ಅವಾಗ ತಿನ್ನೋಕ್ಕಾಗಲ್ಲ, ಹಾಗಾಗಿ ಇದನ್ನ ಕೊಡ್ತೀವಿ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ಗೋಧಿನೂ ಕಡ್ದಾಗಿದೆ ನೋಡಿ. ಇವಾಗ ಇದು ಗೋಧಿ ಮತ್ತು ರಾಗಿ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ನಾನು ಏನಕ್ಕೆ ಸಪ್ರೇಟಾಗಿ ಗ್ರೈಂಡ್ ಮಾಡಿಕೊಂಡೆ ಅಂದರೆ, ರಾಗಿ ಸ್ವಲ್ಪ ಸಾಫ್ಟ್ ಇರುತ್ತೆ ಮತ್ತು ಅದು ಚಿಕ್ಕದಾಗಿರುತ್ತೆ, ಅದು ಬೇಗ ಗ್ರೈಂಡ್ ಆಗಿ ಆಗುತ್ತೆ. ಅಥವಾ ಗೋಧಿ ಗ್ರೈಂಡ್ ಆಗಿದೆಯೋ ಕರೆಕ್ಟಾಗಿ, ಇಲ್ಲ ರಾಗಿ ಗ್ರೈಂಡ್ ಆಗಿದೆಯೋ ಕರೆಕ್ಟಾಗಿ ಅಂತ ಗೊತ್ತಾಗಲ್ಲ. ಮಿಕ್ಸಿ ಯೂಸ್ ಮಾಡಿದಾಗ ನೀವು ಸಪ್ರೇಟಾಗಿ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸಪೋಸ್ ನೀವು ಗ್ರೈಂಡರ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಅದರಲ್ಲಿ ಒಟ್ಟಿಗೆ ಗ್ರೈಂಡ್ ಮಾಡಿದರೆ ಒಟ್ಟಿಗೆ ಗ್ರೈಂಡಾಗಿ ಬರುತ್ತೆ. ಮತ್ತು ನಾನಿವತ್ತು ಸ್ವಲ್ಪ ಕ್ವಾಂಟಿಟಿಲಿ ತೋರಿಸ್ತಾ ಇದ್ದೀನಿ. ದೊಡ್ಡ ಕ್ವಾಂಟಿಟಿ ಮಾಡಿದಾಗ ಯಾವುದು ಗ್ರೈಂಡ್ ಆಗಿದೆ ಅಂತ ನಮಗೆ ಕಂಡಿಡ್ಕಕ್ಕೆ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಬೇರೆ ಬೇರೆಯೇ ಗ್ರೈಂಡ್ ಮಾಡ್ಕೊಳ್ಳಿ. ಇದು ಗ್ರೈಂಡ್ ಆದಮೇಲೆ ಇವಾಗ ಈ ಥರ ಒಂದು ಪಾತ್ರೆಗೆ ನಾನಿಲ್ಲಿ ಬಟ್ಟೆನ ಬಿಳಿ ಬಟ್ಟೆ ಯೂಸ್ ಮಾಡಿದ್ದೀನಿ. ಇದನ್ನ ಸೋಸ್ಕೋಬೇಕು. ಈ ಥರ ನೋಡಿ, ಇದು ತುಂಬ ಗ್ಯಾಪು ಇಲ್ಲ ಈ ಬಟ್ಟೆಯಲ್ಲಿ, ಮತ್ತು ತೆಳು ಬಟ್ಟೆ, ಈ ಥರ ಬಟ್ಟೆನೇ ಉಪಯೋಗಿಸಿ. ಈ ಥರ ಬಟ್ಟೆಗೆ ಇದನ್ನ ಗ್ರೈ ಕಟ್ಕೊಂಡು ಇದನ್ನ ಈ ಥರ ಕಟ್ಟಿ, ಇದ್ರದ್ದು ಇವಾಗ ನೀವು ತೆಂಗಿನಕಾಯಿದು ಹಾಲು ತೆಗಿತಾರೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ತೆಗಿತಾ ಹೋಗಬೇಕು. ನಾನು ಫಸ್ಟು ರಾಗಿದು ಇದನ್ನ ಇದಕ್ಕೆ ಹಾಕ್ತೀನಿ.
ಇದಕ್ಕೆ ನೀರು ಹಾಕ್ಕೊಳ್ಳಿ, ಯಾಕಂದರೆ ಇದು ಸರಿಯಾಗಿ ಇದಾಗಿಲ್ಲ. ಇದ್ರದ್ದು ಕೆಳಗಡೆ ಉಳ್ದಿರೋ ಹಾಲನ್ನ, ಅಂದರೆ ಇವಾಗ ಇಲ್ಲಿ ಫಿಲ್ಟ್ರ್ ಆಗಿ ಕೆಳಗಡೆ ಹಾಲು ಉಳ್ದಿದೆಯಲ್ಲ, ಅದರಲ್ಲಿ ನಾವು ಮಣ್ಣಿನ ಮಾಡೋದು. ನೀವು ಜಾಸ್ತಿ ನೀರು ಹಾಕಿದ್ರೂ ಒಂದು ತೊಂದರೆ ಇಲ್ಲ, ಯಾಕಂದರೆ ಇದು ನೀರು ಮತ್ತೆ ಮೇಲೆ ಹಾಗೆ ಉಳ್ಕೊಳ್ಳುತ್ತೆ. ಇವಾಗ ರಾಗಿ ಇದೆಯಲ್ಲ, ಅದ್ರದ್ದು ಇದೆಲ್ಲ ನೀರು ಹೋಗಿ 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 ನೋಡಿ ಈ ಥರ ಕದಿ ಎಲ್ಲ ಉಳ್ಕೊಂಡಿದೆ. ಇದನ್ನ ಈ ಥರ ಮಾಡ್ತಾ ಮಾಡ್ತಾ ಈ ಕದಿ ಇಲ್ಲೇ ಉಳ್ಕೊಳ್ಳುತ್ತೆ. ಗೋಧಿನೂ ಹಾಕೋತಿದ್ದೀನಿ ನೋಡಿ, ನಿಧಾನಕ್ಕೆ ಹಾಕೊಳ್ಳಿ. ಅದರಲ್ಲಿರೋ ಕದಿ ಎಲ್ಲ ಹಂಗೆ ಉಳ್ಕೊಳ್ಳುತ್ತೆ ಇಲ್ಲಿ ನೋಡಿ. ಇದರಲ್ಲಿ ಇನ್ನೂ ಒಂಥರ ವೈಟ್ ವೈಟ್ ಹಾಲಿನ ಅಂಶ ಇದೆ ನೋಡಿ. ಇದು ಹೋಗೋ ತನಕ ನಾವು ನೀರು ಈ ಥರ ಹಾಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾನೇ ಇರಬೇಕು. ಇದಾದಮೇಲೆ ಇವಾಗ ಇದರಲ್ಲಿ ಏನು ಮಿಕ್ಕಿದೆ ಅಂದರೆ ನೋಡಿ, ಈ ಥರ ಏನು ಹಾಲಿದೆಯಲ್ಲ ರಾಗಿ ಮತ್ತು ಗೋಧಿದು ಹಾಲು ಇಲ್ಲಿ ಸಿಕ್ಕಿರುತ್ತೆ. ಇದನ್ನು ನಾವೊಂದು ಸ್ಟಿಫ್ ಆಗಿರೋ ಜಾಗದಲ್ಲಿ, ಅಂದರೆ ಇದು ಇಟ್ಟಾದಮೇಲೆ ಮೂವ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಒಂದು ಸ್ಟಿಫ್ ಆಗಿರೋ ಪ್ಲೇಸಲ್ಲಿ ಇಡಿ. ಇದು ಏನಾಗುತ್ತೆ ಅಂದರೆ ಇವಾಗ ಇಲ್ಲಿ ನೀರಿದೆಯಲ್ಲ, ನಾವು ಎಷ್ಟು ನೀರು ಹಾಕಿದ್ದೀವಿ ಅಷ್ಟು ನೀರು ನೀರು ಮೇಲ್ಗಡೆ ಪೋರ್ಷನ್ ಬರಬೇಕು. ಆಮೇಲೆ ಹಿಟ್ಟು ಅಂದರೆ ಹಾಲಿದೆಯಲ್ಲ ಅದು ಕೆಳಗಡೆ ಪೋರ್ಷನಲ್ಲಿ ನಿಂತ್ಕೊಬೇಕು. ಅಂದರೆ ಇದು ನೀರು ಮತ್ತು ಹಿಟ್ಟು ಸಪ್ರೇಟ್ ಆಗುತ್ತೆ. ಅಲ್ಲಿ ತನಕ ಅಂದರೆ ಮೇ ಬಿ ಒಂದು ಫೋರ್ ಅವರ್ಸ್ ಆದರೂ ತೊಗೋಬೋದು, ಇಲ್ಲ ಫೈವ್ ಅವರ್ಸ್ ಆದರೂ ತೊಗೋಬೋದು. ಇದನ್ನ ಮುಚ್ಚಿಬಿಟ್ಟು ಇಟ್ಬಿಡಿ ಒಂದು ಕಡೆಯಲ್ಲಿ. ರಾಗಿ ಗೋಧಿ ಮಣಿ ಅಂದರೆ ಇದರಲ್ಲಿ ಈ ರಾಗಿ ಮತ್ತು ಇದು ಕದಿ ಇದೆಯಲ್ಲ, ಇದೇನು ಯೂಸ್ ಯೂಸ್ ಬರಲ್ಲ. ಇದನ್ನ ಇದು ವೇಸ್ಟ್ ಇನ್ನು. ಇದನ್ನ ನಾವು ಒಂದು ಗಿಡಗಳಿಗೆ ಹಾಕ್ಬೋದು, ಇಲ್ಲ ಅಂದರೆ ಮನೆಯಲ್ಲಿ ಹಸು ಇದ್ದರೆ ಅದಕ್ಕೆ ತಿನ್ನೋದಕ್ಕೆ ಕೊಡ್ಬೋದು. ಇಲ್ಲಿ ಬೇಕಾಗಿರೋದು ರಾಗಿ ಗೋಧಿ ಮಣ್ಣಿಲಿ ಬರೀ ಹಾಲು ಮಾತ್ರ, ಇದು ಏನೂ ಯೂಸ್ ಆಗಲ್ಲ. ವಿಡಿಯೋದಲ್ಲಿ ಎಷ್ಟು ಕರೆಕ್ಟಾಗಿ ಕಾಣ್ತಿದೆ ಗೊತ್ತಿಲ್ಲ, ಆದರೆ ನೋಡಿ ಇಲ್ಲಿ ನೀರು ಆಲ್ರೆಡಿ ಒಂದು ಲೇಯರು ಮೇಲ್ಗಡೆ ಬಂದಾಗಿದೆ. ಹಿಟ್ಟು ಅನ್ನೋದು ಅಂದರೆ ಹಾಲು ಏನಿದೆ ಅದು ಕೆಳಗಡೆ ಉಳಿತಾ ಇದೆ ನೋಡಿ, ನೀರು ಸಪ್ರೇಟ್ ಆಗ್ತಾ ಇದೆ. ಸೈಡಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ನೋಡಿ ಇವಾಗ ಇಲ್ಲಿ ನೀರು ಮತ್ತು ಇದು ಹಾಲಿದ್ದು ರಾಗಿ ಮತ್ತು ಗೋಧಿ ಹಾಲು ಹೇಗೆ ಸಪ್ರೇಟ್ ಆಗಿದೆ ನೋಡಿ, ಈ ಥರ ಆಗಬೇಕು. ಇವಾಗ ಈ ನೀರನ್ನ ನಾವು ಬಗ್ಗಿಸ್ಕೋಬೋದು. ಉಳ್ದಿರೋದು ಹಾಗೆ ಇರಬೇಕು, ಬರೀ ನೀರನ್ನ ಮಾತ್ರ ನಾನು ಇದು ಮಾಡ್ತಾಯಿದ್ದೀನಿ.
ಇದನ್ನ ನಾನೊಂದು ನಾಲ್ಕು ಗಂಟೆ ಈ ಥರ ಸಪ್ರೇಟ್ ಆಗಕ್ಕೆ ಇಟ್ಟಿದ್ದೀನಿ, ನೀರು ಮತ್ತು ಹಿಟ್ಟು. ಈ ಥರ ಬಗ್ಗಿಸಿದಾಗ ತುಂಬ ಹಾಲು ಹೋಗ್ತಿದೆ ಅಂದರೆ ಮತ್ತೆ ಆಗೋದೇ ಇಲ್ಲ. ಇವಾಗ ಸ್ವ ನೋಡಿ ಸ್ವಲ್ಪನೇ ಮಿಕ್ಕಿದೆ, ಇದು ಪರವಾಗಿಲ್ಲ. ಇದು ಇದನ್ನ ಇನ್ನು ಬಿಳಿ ಬಟ್ಟೆಗೆ ಹಾಕೋದಿದೆ, ಆವಾಗ ಅದು ಹೀರ್ಕೊಳ್ಳುತ್ತೆ. ಈ ಥರ ನೀರೆಲ್ಲ ಬಗ್ಗಿಸಿದ್ಮೇಲೆ ಚೆನ್ನಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಬಂದು ನೋಡಿ, ನಾನೊಂದು ಪೇಪರ್ ಹಾಕಿದ್ದೀನಿ, ಪೇಪರ್ ಮೇಲೆ ಇನ್ನೊಂದು ಬಟ್ಟೆ, ಆಮೇಲೆ ಮೇಲ್ಗಡೆಗೆ ಬಿಳಿ ಬಟ್ಟೆ ಕ್ಲೀನಾಗಿರೋದು, ಅದೇ ನಾವು ಆಗ ಸೋ ಸೋಸೋದಕ್ಕೆ ತೊಗೊಂಡಿದ್ದೀವಲ್ಲ ಆ ಥರದ ಬಟ್ಟೆನ ಉಪಯೋಗಿಸ್ಕೊಂಡು ಈ ಹಾಲು ಮಾತ್ರ ಉಳಿದಿದೆಯಲ್ಲ, ನೀರೆಲ್ಲ ಬಗ್ಸಿ ಸ್ವಲ್ಪ ಮಿಕ್ಕಿದೆಯಲ್ಲ ಹಾಲು, ಇದು ರಾಗಿ ಗೋಧಿದು, ಅದನ್ನ ಇದಕ್ಕೆ ಹಾಕ್ಕೊಳ್ಳಿ. ನೀರೆಲ್ಲಾದರೂ ಸ್ವಲ್ಪ ಅದಕ್ಕೆ ಸ್ವಲ್ಪ ಮಿಕ್ಕಿಸ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಸ್ವಲ್ಪ ಮಿಕ್ಕಿರೋದಿದ್ದರೆ ಅದಿವಾಗ ಇಲ್ಲಿ ಹೀರ್ಕೊಳ್ಳುತ್ತೆ. ನೀವು ರಾಗಿ ಗೋಧಿ ಮಣ್ಣಿ ಮಾಡಬೇಕು ಅಂದರೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಒಂದೇ ದಿನದಲ್ಲಿ ಇಲ್ಲ ಅಂದರೆ ಕಂಪ್ಲೀಟ್ ಆಗಲ್ಲ. ಯಾಕಂದರೆ ನೀರು ಮತ್ತು ಹಾಲು ಸಪ್ರೇಟ್ ಆಗೋದಕ್ಕೇ ಒಂದು ಫೋರ್ ಅವರ್ಸ್ ತೊಗೊಳುತ್ತೆ. ಹಾಗಾಗಿ ಈ ಪ್ರೋಸೆಸ್ನ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮಗೆ ಮಧ್ಯಾಹ್ನದಷ್ಟೊತ್ತಿಗೆ ಈ ಥರ ಹಾಕ್ಕೊಳ್ಳೋದಕ್ಕೆ ನೀರೆಲ್ಲ ಸಪ್ರೇಟಾಗಿ ಬಿಸಿಲಿಗೆ ಹಾಕ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಎಲ್ಲಿಯಾದರೂ ನೀವು ಸ್ಟಾರ್ಟ್ ಮಾಡಿದ್ದು ಲೇಟ್ ಆಯಿತು ಅಂದರೆ ಇದನ್ನು ನೀರು ಬಗ್ಸೋಕ್ಕಾಗಿಲ್ಲ ನಿಮ್ಗೆ ಆ ದಿನ ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ನೈಟ್ ಹೊತ್ತು, ಇಲ್ಲ ಅಂದರೆ ಇದು ಹುಳಿ ಬರುತ್ತೆ, ಒಂಥರ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ದಿನ ಬೆಳಿಗ್ಗೆನೆ ಬಿಸಿಲು ಬಂದ ತಕ್ಷಣ ಒಂಥರ ಬಿಸಿಲಿಗೆ ಹಾಕೊಂಬಿಡಿ. ಇದು ನೋಡಿ ಇವಾಗೆಲ್ಲ ನೀರೆಲ್ಲ ಹೀರ್ಕೊಂಡಿದೆ. ಇದನ್ನ ಇದೇ ಥರ ಬಿಡ್ಬೋದು, ಇಲ್ಲ ಅಂದರೆ ಇದನ್ನ ಇದು ಆಲ್ರೆಡಿ ಇವಾಗ ಒಣಗಿದೆ. ಇದನ್ನ ಇದೇ ರೀತಿ ಒಣಗಕ್ಕಿಟ್ಟು ನೀವು ಇದನ್ನ ಪುಡಿ ಮಾಡಿಕೊಂಡು ಮಣಿ ಮಾಡ್ಕೋಬೋದು. ಇಲ್ಲಿ ನೀರೆಲ್ಲ ಬಟ್ಟೆ ಕೆಳಗಡೆ ಬಟ್ಟೆಗೆಲ್ಲ ಹೀರ್ಕೊಂಡು ಅವಾಗ ಎಕ್ಸ್ಟ್ರಾ ಏನು ನೀರಿತ್ತು ಅದೆಲ್ಲ ಹೋಗಿದೆ. ಇದನ್ನ ಒಂದು ಅಂದರೆ ಇದು ಚೆನ್ನಾಗಿ ಒಣಗಬೇಕು, ಒಂದು ಎರಡು ದಿನ ಇದನ್ನ ಇದೇ ಥರ ಬಿಸಿಲಿಗೆ ಇಡಬೇಕು. ಇವಾಗ ಈ ಪೋರ್ಷನ್ ಒಣಗಾದ್ಮೇಲೆ ಈ ಥರ ಉಲ್ಟಾ ಇಟ್ಟು ಒಣಗಿಸ್ಕೋಬೇಕು. ಇದು ಚೆನ್ನಾಗಿ ಒಣಕೊಳ್ಬೇಕು.
ಆ ಬಟ್ಟೆ ಏನಿದೆ ಅದರಿಂದ ಈ ಥರ ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಒಂದು ಎರಡು ದಿನ ಇದನ್ನ ಚೆನ್ನಾಗಿ ಬಿಸಿಲಿಗಿಡಿ. ಇದು ಚೆನ್ನಾಗಿ ಒಣಗಬೇಕು ನೋಡಿ ಈ ಥರ. ನಾನಿಲ್ಲಿ ಇದನ್ನ ಪೀಸಸ್ ಆಗಿ ಇಟ್ಕೊಂಡಿದ್ದೀನಿ. ಇದನ್ನ ಇನ್ನೂ ಚಿಕ್ಕದು ಮಾಡ್ಕೋಬೋದು, ಅಂದರೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಹೀಗೇ ಇಟ್ಕೊಂಡು ಹಾಲಿಗೆ ಅಥವಾ ನೀರಿಗೆ ಹಾಕಿ ಕುದಿಸಿ ಮಣ್ಣಿ ಮಾಡ್ಬೋದು. ಸೊ ಇವಾಗ ಇದನ್ನ ನಾವು ಏರ್ ಕಂಟೈನರ್ ಅಂದರೆ ಇದನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಇದರಲ್ಲಿ ಇನ್ನೊಂದೇನೆಂದರೆ, ನೀವು ಇದು ನೋಡಿ ಕೆಲವೆಲ್ಲ ಚಿಕ್ಕ ಚಿಕ್ಕ ಪುಡಿ ಇದೆ, ಆಮೇಲೆ ಇದೆಲ್ಲ ದೊಡ್ಡದಿದೆ. ಇವಾಗ ನೀವು ಮಗುಗೆ ಎಷ್ಟು ಕೊಡ್ತಾ ಇದ್ದೀರಾ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಕ್ವಾಂಟಿಟಿ ಅಂದರೆ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ. ಅಂದರೆ ಇದೇ ರೀತಿ ಇದು ಫುಲ್ ಈ ಥರ ಪುಡಿ ಪುಡಿ ಆಗುತ್ತೆ. ಆವಾಗ ನೀವು ಮಕ್ ಮಗುಗೆ ಒಂದು ಸ್ಪೂನ್ ಅಂದರೆ ಒಂದು ಸ್ವಲ್ಪ ತ್ರೀ ಮಂತ್ಸ್ ತನಕ ಒಂದು ಸ್ವಲ್ಪ ಕಮ್ಮಿ ಕೊಡ್ಬೋದು. ಅಂದರೆ ತ್ರೀ ಮಂತ್ಸ್ ತನಕ ಹಾಫ್ ಸ್ಪೂನ್ ಕೊಡಬೇಕು. ಆಮೇಲೆ ಮಗು ಬೆಳೀತಾ ಬೆಳೀತಾ ಕ್ವಾಂಟಿಟಿ ಜಾಸ್ತಿ ಮಾಡಬೇಕು. ಹಾಗಾಗಿ ನೀವು ಇದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಕ್ವಾಂಟಿಟಿ ಗೊತ್ತಾಗುತ್ತೆ. ಇಲ್ಲ ನಿಮಗೆ ಕಣ್ಣಳತೆಲೇ ಗೊತ್ತಾಗುತ್ತೆ ಇಷ್ಟು ಹಾಕಿದಾಗ ತಿಂತಾ ಇದೆ ಮಗು ಅಂತಂದರೆ ಹೀಗೇನೆ ಇಟ್ಕೊಳ್ಬೋದು. ಇದನ್ನ ನಾವು ಏನಕ್ಕೆ ಸ್ಟೋರ್ ಮಾಡಿ ಇಟ್ಕೋತೀವಿ ಅಂದರೆ, ಇವಾಗ ಯಾವಾಗ ಬೇಕಾದರೂ ಇದನ್ನ ಯೂಸ್ ಮಾಡ್ಬೋದು. ಮನೇಲಿ ಸಪೋಸ್ ಏನೋ ಬೇರೆ ಖಾರ ಐಟಮ್ಸ್ ಏನಾದರೂ ಮಾಡಿರ್ತೀರ, ಮಗು ಕೊಡೋಕ್ಕಾಗಲ್ಲ ದೊಡ್ಡದಾದ್ಮೇಲೆ, ಆ ಟೈಮಲ್ಲೆಲ್ಲ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ನಿಮಗೆ ಒಂದು ಹೊತ್ತು ಫುಡ್ಡು ಮಗು ಕೊಡ್ಬೋದು. ಮಣ್ಣಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಾದ್ಮೇಲೆ ಇವಾಗ ನಮ್ಮ ಮಗು already one year four months ಆಗ್ತಾ ಬಂತು. ಹಾಗಾಗಿ ಅವನಿಗೆ ಒಂದು ಹೊತ್ತು ಅಂದರೆ ಬೆಳಿಗ್ಗೆ ತಿಂಡಿಗೋ ಅಥವಾ ಮಧ್ಯಾಹ್ನ ಯಾವಾಗ ಬೇಕಾದರೂ ಕೊಡ್ಬೋದು. ದೊಡ್ಡವರಾದ್ಮೇಲೆ ಅವ್ರು ತಿಂತಾ ಇದ್ದಾರೆ ಅಂದರೆ ಕೊಡ್ಬೋದು. ಕೆಲವರೆಲ್ಲ ಅನ್ನ ಟೇಸ್ಟ್ ಹಿಡ್ದಾದ್ಮೇಲೆ ಇದೆಲ್ಲ ತಿನ್ನಲ್ಲ, ಯಾಕಂದರೆ ಇದು ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಅದಕ್ಕೆ ನಾನು ಇವಾಗ ಅವನಿಗೆ ಏನಂದರೆ ಅವ್ನು ತಿ ಚೆನ್ನಾಗಿ ಇದನ್ನ ತಿಂತಾನೆ. ಹಾಗಾಗಿ ನಾನಿಲ್ಲಿ ಒಂದೂವರೆಯಿಂದ ಒಂದು ಮುಕ್ಕಾಲು ಸ್ಪೂನ್ ತನಕ ಹಾಕಿದ್ರು ಅವ್ನು ತಿಂತಾನೆ. ಇದು ನಾನು ಅದಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಕ್ವಾಂಟಿಟಿ ಗೊತ್ತಾಗಲಿ ಅಂತ. ಮತ್ತು ಇದು ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಏನಾಗುತ್ತೆ ಅಂದರೆ ನೀವು ಸ ತುಂಬ ಹೊತ್ತಿದ್ದನ್ನ ನೆನೆ ಹಾಕಬೇಕಾಗಿಲ್ಲ. ಆಮೇಲೆ ಈ ಥರ ಒಂದೂವರೆ ಸ್ಪೂನ್ ತೊಗೊಂಡಾದ್ಮೇಲೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಸಪೋಸ್ ಕೆಲವ್ರಿಗೆ ಹಾಲ್ದು ಪ್ರಾಬ್ಲಮ್ ಇದೆ, ಹಾಲು ಆಗಲ್ಲ ಅಂದರೆ ಇದನ್ನ ನೀರಲ್ಲೂ ಕುದಿಸ್ಬೋದು. ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಮತ್ತು ನೀವು ಇದನ್ನ ಮಣ್ಣಿ ಮಾಡ್ತಾ ಗಟ್ಟಿ ಆದರೆ ಸ್ವಲ್ಪ ಹಾಲು ಬೇಕು ಆದರೆ ಹಾಕ್ಕೋಬೋದು. ಆಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು, ಸಕ್ಕರೆ ಹಾಕಕ್ಕೆ ಹೋಗಬೇಡಿ. ಅಂತೂ ಒನ್ ಇಯರ್ ತನಕಂತೂ ಮಕ್ಕಳಿಗೆ ಸಕ್ಕರೆ ಕೊಡೋಕೆ ಹೋಗಬೇಡಿ. ಒನ್ ಇಯರ್ ನಂತರ ಕೊಡ್ಬೋದು. ಆದ್ರೂ ಮಣ್ಣಿಗೆ ಹೆಚ್ಚಾಗಿ ಬೆಲ್ಲನೇ, ಮಕ್ಕಳಿಗೆ ಹೆಚ್ಚಾಗಿ ಬೆಲ್ಲನೇ ಯೂಸ್ ಮಾಡಿ, ಬೆಲ್ಲನೇ ಮಾಡಿ. ಇದು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಥರ ಹಾಲು ಹಾಕ್ಬಿಟ್ಟು ನೆನೆಯಕ್ಕೆ ಬಿಟ್ಬಿಡಿ. ನಾನಿಲ್ಲಿ ಇಷ್ಟು ಚಿಕ್ಕ ಬೆಲ್ಲ ಹಾಕಿದ್ದೀನಿ.
ಇದನ್ನ ಅಂದರೆ ಸ್ವಲ್ಪ ಮುಂಚೆನಾದರೂ ಹಾಕೋಬೋದು, ಇಲ್ಲಾಂದರೆ ಕುದಿಸ್ಲಿಕ್ಕೆ ಆಗಬೇಕಾದ್ರೂ ಹಾಕೋಬೋದು. ಫಸ್ಟೇ ಹಾಕ್ಕೊಂಡ್ರೆ ನಮಗೆ ಅದು ಈಸಿಯಾಗಿ ಬೆಲ್ಲ ಇದ್ರ ಜೊತೆ ಮಿಕ್ಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಹಾಕೋಬೋದು. ಇದರಲ್ಲಿ ಏನಂದರೆ ಸಪೋಸ್ ದೊಡ್ಡ ದೊಡ್ಡ ಪೀಸ್ ಇತ್ತು ಅಂದರೆ ಇದು ಕರ್ಗೋದಕ್ಕೆ, ಅಂದರೆ ಇದರಲ್ಲಿ ಹಾಲು ಜೊತೆ ಮಿಕ್ಸ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಈ ಚಿಕ್ಕ ಚಿಕ್ಕ ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಅದು ಈಸಿ ಆಗುತ್ತೆ. ನೋಡಿ, ಇದು ಫುಲ್ ಮೆತ್ತ ಮೆತ್ತಗಾಗಿರುತ್ತೆ. ಇವಾಗ ನಾನು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ದೊಡ್ಡ ದೊಡ್ಡದಂದರೆ ನೀವು ಇದನ್ನ ಗ್ರೈಂಡ್ ಮಾಡ್ಕೊಂಡಿಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಲು ಹಾಕಿ ಇಡಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ. ಇಲ್ಲ ಅಂದರೆ ಅದು ನೀವು ಕುದಿಸ್ಬೇಕಾದ್ರೆ ಅದೊಂಥರ ಗಂಟು ಗಂಟಾಗಿ ಅಂಟ್ಕೊಳ್ಳುತ್ತೆ. ಇವಾಗ ಇದನ್ನ ಕುದಿಸೋಣ. ಇದನ್ನ ಮಾಡಬೇಕಾದ್ರೆ ಅಂದರೆ ನೀವು ಸುಮ್ಮನೆ ಗ್ಯಾಸ್ ಸ್ಟವ್ ಮೇಲಿಟ್ಟು ಆ ಕಡೆ ಏನಾದರೂ ಕೆಲಸ ಮಾಡಿ ಬರ್ತೀನಿ ಅಂದರೆ ಇದೇನಾಗುತ್ತೆ ಅಂದರೆ ಅಡಿ ಹಿಡ್ಕೊಬಿಡುತ್ತೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದನ್ನ ಈ ಥರ ತಿರುತ್ತಾನೇ ಇರಿ. ಇದನ್ನು ಸ್ವಲ್ಪ ಹೊತ್ತಾದಮೇಲೆ ಇದನ್ನ ನೀವು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಹಾಲೆಲ್ಲಾದರೂ ಅಂದರೆ ನೀವು ಹಾಕಿರೋ ಮಣ್ಣಿ ಇದಕ್ಕೆ ಹಾಲೆಲ್ಲಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಪುಡಿಗೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಅದು ಕುದ್ದಾದ ಮೇಲೆ ಗೊತ್ತಾಗುತ್ತೆ ನಿಮಗೆ. ಹಾಲು ಕಮ್ಮಿ ಆಗಿದೆ, ಇದು ಆಲ್ರೆಡಿ ಗಟ್ಟಿ ಆಗ್ತಾ ಬಂದಿದೆ, ಆದರೆ ಇದು ಇನ್ನೂ ಕುದ್ ಕುದ್ದೇ ಇಲ್ಲ. ಅಂದರೆ ಇದನ್ನು ಚೆನ್ನಾಗಿ ಕುದಿಬೇಕು. ನಾನು ಸ್ವಲ್ಪ ಲೋ ಮಾಡ್ಕೊಂಡಿದ್ದೀನಿ. ಇವಾಗ ಹಾಲು ಹಾಕ್ತೀನಿ. ನಾನು ಆವಾಗಲೇ ಒಂದು ಗ್ಲಾಸ್ ಹಾಲು ಹಾಕಿದ್ದೆ, ಇವಾಗ ಒಂದು ಮುಕ್ಕಾಲು ಗ್ಲಾಸ್ ಹಾಕಿದ್ದೀನಿ. ಇನ್ನು ಕುದೀತಾ ಹಾಕೋಣ. ಅದೇ ಅದು ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಈ ಥರ ಗಟ್ಟಿ ಗಟ್ಟಿ ಉಂಡೆ ಉಂಡೆ ಆಗುತ್ತೆ. ಅದಕ್ಕೆ ಈ ಥರ ತಿರುಗಿಸ್ತಾನೇ ಇರಬೇಕು ಇದನ್ನ ಮಾಡಬೇಕಾದ್ರೆ.
ನೋಡಿ, ಈ ಥರ ಚೆನ್ನಾಗಿ ಒಂದಿದು ಎರಡರಿಂದ ಮೂರು ಸಲ ಈ ಥರ ಸ್ಪೂನ್ ಹಾಕಿದಾಗಲೂ ಕುದೀತಾ ಇದೆ ಅಂದರೆ ಆಮೇಲೆ ಸಾಕು. ಮತ್ತು ಇದು ಸ್ವಲ್ಪ ಇನ್ನೂ ದಪ್ಪ ಆಗಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮತ್ತು ಇದಕ್ಕೆ ಹಾಲು ಹಾಕಿರೋದ್ರಿಂದ ಇದಕ್ಕೆ ಉಪ್ಪೇನು ಹಾಕೋಕೆ ಹೋಗ್ಬೇಡಿ. ಇದು ಮಣ್ಣಿ ಆಗಿರೋದ್ರಿಂದ ಇದನ್ನ ಬೆಲ್ಲದಲ್ಲೇ ಹಾಕಿ, ಅಂದರೆ ಸ್ವಲ್ಪ ಚಿ ಸ್ವಲ್ಪ ಬೆಲ್ಲ ಹಾಕಿ ಮಾಡಬೇಕು. ಎಷ್ಟು ಬಾಯ್ಲ್ ಆಗಬೇಕು ಅಂದರೆ, ನಾನಿವಾಗ ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಮತ್ತು ಇಲ್ಲಿ ಇದೇ ಥರ ತಿರುಗಿಸ್ತಾನೇ ಇದ್ದೀನಿ. ಆದರೂ ಇದು ಕುದಿ ಬರ್ತಾ ಇದೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇನ್ನೂ ಸ್ವಲ್ಪ ಇದು ಗಟ್ಟಿಯಾಗೋದು ಇದೆ. ಈ ಥರ ಇಷ್ಟು ನೀರು ಕೊಟ್ಟರೆ ಚೆಲ್ಕೊಂಬಿಡುತ್ತೆ, ಇಲ್ಲ ಕೊಡೋದಕ್ಕೂ ಕಷ್ಟ ಆಗುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿಯಾಗಲಿ. ನೋಡಿ, ಇವಾಗ ಇದು ಆಗ್ತಾ ಬಂದಿದೆ. ಒಂದೆರಡು ನಿಮಿಷ ಈ ಥರ ಕುದ್ದು ಆಫ್ ಮಾಡೋಣ. ಇದು ಇದನ್ನ ಸ್ವಲ್ಪ ತಣಿಲಿಕ್ಕಿಡಿ, ಅಂದರೆ ಉಗುರು ಬೆಚ್ಚಗೆ ಇದ್ದಾಗ ಕೊಡ ಕೊಡಲಿಕ್ಕೆ ಶುರು ಮಾಡಬೇಕು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬರೋ ತನಕ ಕುದಿಸಿ ಇದು ಮಾಡಿ. ಇವಾಗ ಇದನ್ನ ತಣಿಯೋದಕ್ಕಿಡೋಣ. ನಾನಿಲ್ಲಿ ನೀರಲ್ಲಿ ಇಡ್ತಾ ಇದ್ದೀನಿ, ಯಾಕಂದರೆ ಬೇಗ ಆಗುತ್ತೆ, ಇಲ್ಲಾಂದರೆ ಟೈಮ್ ತೊಗೊಳುತ್ತೆ. ಮತ್ತೆ ಉಗುರು ಬೆಚ್ಚಗೆ ಇರಬೇಕಾದ್ರೆ ಮಗು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದು ಆರಿದ ಮೇಲೆ ಗಟ್ಟಿ ಆಗ್ತಾ ಬರುತ್ತೆ, ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಕಂದಮ್ಮ ಬಾ, ಅಮ್ಮಂಪುಗ ಅಮ್ ಅಮ್ ಬಾ ಬಾ ಅಮ್ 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 ಬಲೆ ಅಮ್ ಅಮ್ ಬಾ ಬಾ ಅಮ್ಮ ಅಮ್ಮುಚಿ ಅಮ್ ಅಮ್ ಆ ಅಮ್ ಹ್ಞೂ ಹ್ಞೂ ಒಂದು ಬಚ್ಚಿ ಅಮ್ಮಂಪುಗ ಅಮ್ಮಂಪುಗ. ಇವನು ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಇದಿಷ್ಟು ಗಟ್ಟಿಗಿದ್ರೂ ತೊಂದರೆ ಇಲ್ಲ. ಸಪೋಸ್ ನೀವು ಮೂರು ತಿಂಗಳ ಮಗು ಕೊಡೋದಿದ್ರೆ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಯಾಕಂದರೆ ಅವರಿಗೆ ಹಾಲು ಬಿಟ್ಟು ಬೇರೇನೋ ಕೊಟ್ಟು ಅಭ್ಯಾಸ ಇರೋದಿಲ್ಲ, ಅದಕ್ಕೆ. ಅಮ್ ಅಂ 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 ಅಂ. ಈ ಹೋಮ್ ಮೇಡ್ ಸಿರ್ಲ್ಯಾಕ್ ಮಣ್ಣಿ ನಿಮಗೆ ಇಷ್ಟ ಆಗಿದ್ದಲ್ಲಿ Shravyas Universe ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ತಾರಮ್ಮಯ್ಯ ತಂದು ತೋರಮ್ಮಯ್ಯ, ಚಂದಿರ ಮಂದಿರನೇ ನಿನ್ನ ಕೈಯಲ್ಲಿ ನಿಂಬೆಯ ಹಣ್ಣಿಲ್ಲವೇ. ಗುಬ್ಬಿ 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 ಚಿನ್ನ ತಾರೆ ಗುಬ್ಬಿ ರನ್ನ ತಾರೆ ಗುಬ್ಬಿ. ಇನ್ನೊಂದೇನೆಂದರೆ ಕೆಲವರು ಈ ಥರ ಮಲಗಿಸಿ ತಿನ್ನಿಸ್ಬಾರ್ದು ಅಂತ ಹೇಳ್ತಾರೆ, ಆಮೇಲೆ ಫೋರ್ಟಿ ಫೈವ್ ಡಿಗ್ರಿ ಇಟ್ಕೊಂಡು ತಿನ್ನಿಸಿ ಅಂತ. ಆವಾಗ ಏನು ಮಾಡಬೇಕು ಅಂದರೆ, ಅಂದರೆ ಇದು ಈ ಥರ ತಿನ್ನಿಸೋದ್ರಿಂದ ಮಕ್ಕಳು ಎದ್ದು ಹೋಗೋದಿಲ್ಲ. ನೋಡಿ, ಒಂದು ಎದ್ದೇಳೋದಿಲ್ಲ. ಚಿಕ್ಕವನಿದ್ದಾಗಂತೂ ಹೇಳ್ತಾನೆ ಇರಲಿಲ್ಲ, ಇವಾಗ ಒಂದೊಂದು ಸಲ ಎದ್ದು ಹೋಗ್ತಾನೆ, ಯಾಕಂದರೆ ಅವನಿಗೆ ಸ್ವಲ್ಪ ತಿಂದಾದ್ಮೇಲೆ ಬೇಡ ಅನ್ನಿಸ್ದಾಗ. ಅವಾಗ ಏನು ಮಾಡಬೇಕು ಅಂದರೆ ಈ ತಲೆ ಪೋರ್ಷನ್ ಮಾತ್ರ ಮೇಲೆ ಇಟ್ಕೋಬೇಕು. ನೋಡಿ, ಒಂದು ಬಾಡಿ ಎಲ್ಲ ಡೌನ್ವರ್ಡ್ಸ್ ಇದೆ, ತಲೆ ಮಾತ್ರ ಮೇಲಿದೆ, ತಲೆ ಮಾತ್ರ ಮೇಲಿದೆ, ಬಾಡಿ ಫುಲ್ ಡೌನ್ವರ್ಡ್ಸ್ ಇದೆ. ಹಾಗಾಗಿ ಇದರಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾನು ಇಲ್ಲಿ ತನಕನೂ ಇವನಿಗೆ ಒಂದೂವರೆ ವರ್ಷ ತನಕನೂ ಇದೇ ಥರ ಮಲಗಿಸಿನೇ ಕೊಡ್ತಾ ಇದ್ದೀನಿ. ತಲೆ ಎತ್ತರದಲ್ಲಿದೆ, ಬಾಡಿ ಡೌನ್ವರ್ಡ್ಸ್ ಇದೆ ನೋಡಿ. ಉಮ್ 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 ಅಮ್ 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 ಅಮ್. ಸ್ವಲ್ಪ.